ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ಲಿ ಇಲ್ಲ ಡಿ ಕೆ ಶಿವಕುಮಾರ್ ಆದ್ರೂ ಮುಖ್ಯಮಂತ್ರಿ ಆಗ್ಲಿ, ನಮಗೆ ಹೊಟ್ಟೆ ಕಿಚ್ಚು ಇಲ್ಲ ಸ್ವಾಮಿ ಅಂತ ಹೇಳಿ ಮಂಡ್ಯದಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ಈಗ
ಕಾಂಗ್ರೆಸ್ ಕ್ರಾಂತಿ ಅಥವಾ ಶಾಂತಿಯಾದ್ರೂ ಮಾಡ್ಕೊಳ್ಳಿ, ಸರ್ಕಾರ ಬಿದ್ರೆ ಸಂತೋಷ ಪಡೋರು ಜೆಡಿಎಸ್ ಹಾಗೂ ಬಿಜೆಪಿ, ಸರ್ಕಾರ ನಡೆದ್ರೂ ಕೂಡ ವಿಪಕ್ಷದಲ್ಲೇ ಕುಳಿತು ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಮಂಡ್ಯದಲ್ಲಿ ಮಾಜಿ ಶಾಸಕ ಅನ್ನದಾನಿ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ನಾಯಕತ್ವ ಬದಲಾವಣೆಯ ಕುರಿತಂತೆಯೂ ಕೂಡ ಇಲ್ಲಿ ಅನ್ನದಾನಿ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು.
ಈಗ ಅದು ನನ್ನ ಪಕ್ಷಕ್ಕೆ ನನಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ, ಅದು ಅದು ಪ್ಯೂರ್ಲಿ ಪಾಲಿಟಿಕ್ಸ್. ನವೆಂಬರದ ಕ್ರಾಂತಿ ಇದೆಯಲ್ಲ, ಅದು purely politics. That is not a development programs, is a purely politics. ಅದರಿಂದ ನಾನು ಕಾಂಗ್ರೆಸ್ನವ್ರ ವಿಚಾರನ ಅವರು ಕ್ರಾಂತಿನಾರು ಮಾಡಿಕೊಳ್ಳಿ, ಅವರೇ ಮುಂದುವರ್ಕೊಳ್ಳಿ, ಶಾಂತಿನಾರು ಮಾಡಿಕೊಳ್ಳಿ, ಅಥವಾ ಇನ್ನೂ ಎರಡೂವರೆ ವರ್ಷ ಆಗ ಸಿದ್ದರಾಮಯ್ಯನವರೇ ಇರಲಿ, ಇಲ್ಲಾಂದರೆ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಆಗಲಿ, ನಮಗೇನು ಹೊಟ್ಟೆ ಕಿಚ್ಚಿಲ್ಲ ಸ್ವಾಮಿ. ಯಾರು ಬೇಕಾದ್ರೂ ಅಲ್ಲಿ ಕ್ರಾಂತಿನಾರು ಮಾಡ್ಕೊಳ್ಳಿ, ಶಾಂತಿನಾರು ಮಾಡ್ಕೊಳ್ಳಿ. ಯಾರು ಬಿ ಜೆ ಪಿಯವರಾ? ಬಿ ಜೆ ಪಿಯವ್ರು ಹೇಳಿದ್ರೆ ಅದು ಅವರು ಪಕ್ಷಕ್ಕೆ ಸಂಬಂಧಪಟ್ಟಿದ್ದ ವಿಚಾರ, ನನ್ನ ಪಕ್ಷಕ್ಕೆ ಸ ಜೆ ಡಿ ಎಸ್ಗೆ ಸಂಬಂಧಪಟ್ಟ ವಿಚಾರ, ಇದಕ್ಕೂ ನಮಗೂ ಸಂಬಂಧ ಇಲ್ಲ. ಅವ್ರು ಎಲ್ಲಿ ಬೇಕಾದ್ರೂ ಏನು ಬೇಕಾದರೂ ಅವರ ಪಕ್ಷದ ಒಳಗಡೆನ ಆಂತರಿಕ ವಿಚಾರವನ್ನು ಅವರು ಸರಿಪಡಿಸ್ಕೋಬೇಕು. ಕ್ರಾಂತಿಯಾಗಿ ಸರ್ಕಾರ ಬಿದ್ದೋದ್ರೂ ನಮ್ಗೆ ಸಂತೋಷ, ಸರ್ಕಾರ ನಡೆದ್ರು ಸಂತೋಷ, ಸರ್ಕಾರ ಬಿದ್ದೋದ್ರೂ ಖುಷಿ ಪಡೋರು ಜೆ ಡಿ ಎಸ್ನವರು, ಬಿ ಜೆ ಪಿಯವರು.